ಸಂವಿಧಾನದ ಚೌಕಟ್ಟಿನಲ್ಲಿ ಇತಿಮಿತಿಯಲ್ಲಿ ಅವರು ಅಧಿಕಾರವನ್ನು ಚಲಾವಣೆ ಮಾಡಬೇಕು. ರಾಜ್ಯಪಾಲರು ಇವತ್ತು ಏನಾಗಿದೆ ಅಂತಂದರೆ, ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯ ಏನು ನಿರ್ದೇಶನ ಯಾವ ರೀತಿ ಕೊಡ್ತಾರೆ ಆ ರೀತಿಯಾಗಿ ಇವತ್ತು ಅದನ್ನು ಅಧಿಕಾರ ಚಲಾಯಿಸುವಂಥ ಕೆಲಸವನ್ನು ಇವತ್ತು ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯರವರ ಒಂದು ಮೂಡ ಹಗರಣವನ್ನು ಇವರು ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ದೂರು ಕೊಟ್ಟ ತಕ್ಷಣವೇ ಇವತ್ತು ಅದನ್ನು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟು ಇವತ್ತು ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು, ನೋಟಿಸನ್ನು ಜಾರಿ ಮಾಡುವಂಥ ಕೆಲಸವನ್ನು ರಾಜ್ಯಪಾಲರು ಮಾಡಿದ್ದಾರೆ. ಈ ಹಿಂದೆ ಅನೇಕ ಹಗರಣಗಳ ಬಗ್ಗೆ ರಾಜ್ಯಪಾಲರ ಅಂಗಳದಲ್ಲಿ ಇವತ್ತು ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿ ಇವತ್ತು ಅನೇಕ ಹಗರಣಗಳು ಇವತ್ತು ಅಲ್ಲಿ ಪೆಂಡಿಂಗ್ ಇದ್ದಾವೆ. ಇವತ್ತು ಕುಮಾರಸ್ವಾಮಿರವರ ಬಗ್ಗೆ ಮತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮತ್ತು ಶಶಿಕಲಾ ಜೊಲ್ಲೆ ಅವ್ರ ಬಗ್ಗೆ, ಅವ್ರ ಮೇಲಿರ್ತಕ್ಕಂಥ ಆಪಾದನೆಗಳು, ಹಗರಣಗಳ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಅಂತೇಳಿ ಈಗಾಗಲೇ ಲೋಕಾಯುಕ್ತರು ಅನುಮತಿಯನ್ನು ಕೋರಿ ಇದ್ರೂ ಕೂಡ ಇವತ್ತು ಇಲ್ಲಿ ತನಕ ಯಾಕೆ ಅನುಮತಿಯನ್ನು ಕೊಟ್ಟಿಲ್ಲ? ಇವ್ರು ಕೊಟ್ಟ ಅರ್ಜಿ ಕೊಟ್ಟ ಮಾರನೇ ದಿನನೇ, ಮರುದಿನನೇ ನೀವು ಪ್ರಾಸಿಕ್ಯೂಷನ್ಗೆ ಒಂದು ಪತ್ರವನ್ನು, ನೋಟಿಸನ್ನು ಜಾರಿ ಮಾಡ್ತೀರಿ ಮುಖ್ಯಮಂತ್ರಿಗಳ ಮೇಲೆ ಅಂದರೆ, ನೀವು ಯಾವ ಮಟ್ಟಕ್ಕೆ ಇವತ್ತು ನೀವು ಅಧಿಕಾರವನ್ನು ದುರುಪಯೋಗನ ಪಡಿಸ್ಕೊಂಡು ಯಾರ್ದೋ ಒಂದು ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರದ ಬಿಜೆಪಿಯ ಏನು ಯಾವ ರೀತಿಯಾಗಿ ಅವರು ನಿರ್ದೇಶನ ಕೊಡ್ತಾರೆ ಆ ರೀತಿಯಾಗಿ ನೀವು ಇಲ್ಲಿ ಅಧಿಕಾರವನ್ನು ಚಲಾಯಿಸ್ತಾ ಇದ್ದೀರಿ. ಹಾಗಾಗಿ ಇದು ಸಂವಿಧಾನದ ಕಗ್ಗೊಲೆ, ಪ್ರಜಾಪ್ರಭುತ್ವದ ಕಗ್ಗೊಲೆ. ಇವತ್ತು ಪಕ್ಷಪಾತವಾಗಿ ಇವತ್ತು ರಾಜಭವನದಲ್ಲಿ ರಾಜ್ಯಪಾಲರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ರಾಜ್ಯಪಾಲರು ಈ ಕೂಡಲೇ ನಮ್ಮ ಕರ್ನಾಟಕ ರಾಜ್ಯದಿಂದ ತೊಲಗಬೇಕು. ನಮ್ಮದ ಒಂದೇ ಒಂದು ಘೋಷವಾಕ್ಯ, ರಾಜ್ಯಪಾಲರು ಕರ್ನಾಟಕದಿಂದ ತೊಲಗಬೇಕು, ಪ್ರಜಾಪ್ರಭುತ್ವಕ್ಕೆ ಬೆಲೆ ಸಿಗಬೇಕು, ಸಂವಿಧಾನವನ್ನು ಗೌರವಿಸ್ತಕ್ಕಂಥವ್ರು ರಾಜ್ಯಪಾಲರ ಹುದ್ದೆಯಲ್ಲಿ ಇರಬೇಕೇ ಹೊರತು ಇಂಥ ಯಾವುದೋ ಕೈಗೊಂಬೆಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಇಂಥ ರಾಜ್ಯಪಾಲರ ಅವಶ್ಯಕತೆ ನಮಗಿಲ್ಲ. ಯಡಿಯೂರಪ್ಪನವರ ಒಂದು ಹಗರಣದಲ್ಲಿ ಏಕಾಏಕಿ ಅವ್ರು ಯಾರು ರಾಜೀನಾಮೆ ಕೊಟ್ಟಿರಲಿಲ್ಲ. ಜೈಲಿಗೆ ಅವ್ರನ್ನ ಕಳಿಸಿದ ಮೇಲೆ ರಾಜೀನಾಮೆ ಕೊಡುವಂಥ ಕೆಲಸವನ್ನ ಮಾಡಿದ್ರು. ಇದು ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರೋಂಥ ದೂರು. ಆಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ನೇರವಾಗಿ ಇದರೊಳಗೆ ಭಾಗಿಯಾಗಿಲ್ಲ ಈ ಹಗರಣದಲ್ಲಿ. ಯಾರ್ಯಾರ್ದೋ ಚಿತಾವಣೆಯಿಂದ ಯಾರ್ದೋ ಇದು 30 ವರ್ಷದ್ದು ಹಿಂದೆ ಇರ್ತಕ್ಕಂಥ ಒಂದು ಹಗರಣವನ್ನ ಹಗರಣ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದು ಯಾರೋ ಒಬ್ಬ ಸರ್ಕಾರವನ್ನ ಬೀಳಿಸ್ತಕ್ಕಂಥ, ಸರ್ಕಾರವನ್ನ ದುಸ್ಥಿರಗೊಳಿಸುವಂತ ಸ್ಥಿರತೆ ನಾವು ಅಧಿಕಾರಕ್ಕೆ ಪಡಿಬೇಕು ಅನ್ನೋ ಹುನ್ನಾರದಿಂದ ಈ ನಡೆದಿರ್ತಕ್ಕಂಥ ಈ ಕೆಲಸ. ಅವರು ಈಗ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ, ಸುಳ್ಳು. ಸಿದ್ದರಾಮಯ್ಯನವರು ದೇವರಾಜ ಅರಸು ನಂತರ ಶೋಷಿತ ವರ್ಗದ, ಹಿಂದುಳಿದ ವರ್ಗದ ಒಬ್ಬ ದೊಡ್ಡ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಈ ನಾಯಕನಾಗಿ ಹೊರಹೊಮ್ತಾ ಇರೋದ್ರಿಂದ ಇವತ್ತು ಇಡೀ ದೇಶದಲ್ಲಿ ಮೋದಿರವರಿಗೆ ಯಾರಾದರೂ ಒಂದು ಟಕ್ಕರ್ ಕೊಡುವಂಥ ಒಬ್ಬ ರಾಷ್ಟ್ರ ಮಟ್ಟಕ್ಕೆ ಬೆಳೆದಿರುವಂಥ ಒಬ್ಬ ಹಿಂದುಳಿದ ವರ್ಗ, ಶೋಷಿತ ವರ್ಗದ ನಾಯಕ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಬೋಲೋ ಕಾಂಗ್ರೆಸ್ ಪಾರ್ಟಿ, ಬೋಲೋ ಸಿದ್ದರಾಮಯ್ಯ ಅವ್ರಿಗೆ, ಬೋಲೋ ಸಿದ್ದರಾಮಯ್ಯ ಅವ್ರಿಗೆ, ಬೋಲೋ ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಶ್ರೀ ಎಂ ಕೃಷ್ಣಪ್ಪ ಅವ್ರಿಗೆ, ಶ್ರೀ ಪ್ರಿಯಾ ಕೃಷ್ಣ ಅವ್ರಿಗೆ, ಶ್ರೀ ಪ್ರದೀಪ್ ಕೃಷ್ಣ ಅವ್ರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ. ಧಿಕ್ಕಾರ, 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 ಧಿಕ್ಕಾರ.